ಕೊಡಗಿನಲ್ಲಿ ಕಳೆದ 2018ರಲ್ಲಿ ಸಂಭವಿಸಿದ ಭೂಕುಸಿತ ಪ್ರದೇಶಗಳಲ್ಲಿ ಐಷಾರಾಮಿ ರೆಸಾರ್ಟ್ಗಳಿಗೆ ಅನುಮತಿ ನೀಡಿರುವ ಅಧಿಕಾರಿಗಳ ಬಣ್ಣ ಬಟ ಬಯಲಾಗಿದೆ. ಯಾವುದೇ ಅನುಮತಿ ಪಡೆಯದೆ ಹೊರ ರಾಜ್ಯದ ವ್ಯಕ್ತಿಗಳು ಅಪಾಯಕಾರಿ ಜಾಗಗಳಲ್ಲಿ ರೆಸಾರ್ಟ್ ನಿರ್ಮಾಣ ಮಾಡುತ್ತಿದ್ದರೂ ಜಿಲ್ಲಾಡಳಿತ ಮೌನ ವಹಿಸಿರುವುದು ಇದೀಗ ಅನುಮಾನಕ್ಕೆ ಕಾರಣವಾಗಿದೆ. ಈ ಬಗ್ಗೆ ಮೊಟ್ಟ ಮೊದಲನೇದಾಗಿ Environment and Health Foundation India ಧ್ವನಿ ಎತ್ತಿದ್ದು, ಪ್ರತಿಭಟನೆ ಮತ್ತು ನ್ಯಾಯಾಂಗ ಹೋರಾಟಕ್ಕೂ ಸನ್ನದ್ಧವಾಗಿದೆ. ಸಂಘಟನೆಯ ಕಾರ್ಯದರ್ಶಿ ನಿವೃತ್ತ ಕರ್ನಲ್ ಸಿಪಿ ಮುತ್ತಣ್ಣ ಈ ಬಗ್ಗೆ ಮಾಧ್ಯಮಗೋಷ್ಠಿಯಲ್ಲಿ ಗಮನ ಸೆಳೆದಿದ್ದು, ಕೊಡಗಿನಲ್ಲಿ ಉಂಟಾಗಿರುವ ಅಪಾಯಕಾರಿ ಸನ್ನಿವೇಶಗಳ ಹಿನ್ನೆಲೆಯಲ್ಲಿ ಜಿಲ್ಲೆಯ ಸಾರ್ವಜನಿಕರು ಮತ್ತು ಸಂಘ ಸಂಸ್ಥೆಗಳನ್ನು ಒಗ್ಗೂಡಿಸಿ ಹೋರಾಟ ರೂಪಿಸಲು ನಿರ್ಧರಿಸಲಾಗಿದೆ ಎಂದರು. ಭೂ ಕಂದಾಯ ಕಾಯ್ದೆಯನ್ನು ಮೀರಿ ಸಾಂಪ್ರದಾಯಿಕ ಜಮೀನುಗಳ ಭೂ ಪರಿವರ್ತನೆ ಮಾಡಲಾಗುತ್ತಿದ್ದು, 2018ರ ಪ್ರಕೃತಿ ವಿಕೋಪದ ಹಿನ್ನೆಲೆಯಲ್ಲಿ ಯಾವುದೇ ಭೂ ಪರಿವರ್ತನೆ ಆಗಬೇಕಾದರೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಸಮಿತಿಯು ಜಾಗ ಪರಿಶೀಲಿಸಬೇಕೆಂಬ ನಿಯಮವಿದೆ. ಆದರೆ ಕಿರಗಂದೂರು, ಗಾಳಿಬೀಡು, ಹಾಲೇರಿ, ಮೋದೂರು ಮುಂತಾದ ಪ್ರದೇಶಗಳಲ್ಲಿ ಭೂ ಪರಿವರ್ತನೆ ಮಾಡಿ ಭಾರೀ ರೆಸಾರ್ಟ್ಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಭವಿಷ್ಯದಲ್ಲಿ ಕೊಡಗಿನಲ್ಲಿ ಯಾವುದೇ ಅಪಾಯ ಸಂಭವಿಸುವ ಸೂಚನೆಗಳಿದ್ದರೂ ಜಿಲ್ಲಾಧಿಕಾರಿಗಳಿಗೆ ಈ ರೆಸಾರ್ಟ್ಗಳ ಬಗ್ಗೆ ಮಾಹಿತಿಯೇ ಇಲ್ಲ ಎಂದು ಕರ್ನಲ್ ಮುತ್ತಣ್ಣ ಆರೋಪಿಸಿದರು. ರೆಸಾರ್ಟ್ ಒಂದಕ್ಕೆ ಅನುಮತಿ ಇಲ್ಲದಿರುವ ಬಗ್ಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ ಪಡೆದ ಮಾಹಿತಿಯನ್ನು ಅವರು ಪ್ರದರ್ಶಿಸಿದರು. ಇಳಿಜಾರಿನ ಅಪಾಯಕಾರಿ ಜಾಗಗಳಲ್ಲಿ ರೆಸಾರ್ಟ್ಗಳು ತಲೆ ಎತ್ತುತ್ತಿದ್ದು, ಸಡಿಲ ಮಣ್ಣು ಕುಸಿದು ಪ್ರವಾಸಿಗರು, ರೆಸಾರ್ಟ್ ಸಿಬ್ಬಂದಿಗಳು ಮತ್ತು ಗ್ರಾಮಸ್ಥರಿಗೂ ಸಂಕಷ್ಟ ಎದುರಾಗಬಹುದು. ದೆಹಲಿ ಮತ್ತು ಕೇರಳಗಳಲ್ಲಿ ಮಾಡಿರುವಂತೆ ಕೂಡಲೇ ಇಂತಹ ಅಕ್ರಮ ರೆಸಾರ್ಟ್ಗಳನ್ನು ನೆಲಸಮ ಮಾಡಬೇಕೆಂದು ಒತ್ತಾಯಿಸಿದ ಕರ್ನಲ್ ಮುತ್ತಣ್ಣ, ತಪ್ಪಿತಸ್ಥ ಅಧಿಕಾರಿಗಳನ್ನು ಜೈಲಿಗಟ್ಟಬೇಕೆಂದು ತಾಕೀತು ಮಾಡಿದರು.
ಇನ್ನೊಂದು resort JW Resort, Marriott Resort and Spa. ಇದು ಹಾಲೇರಿ ರಿಸಾರ್ಟ್ ವಿಲೇಜು, ಮಕ್ಕಂದೂರು ಗ್ರಾಮ ಪಂಚಾಯತ್. ಇದು ಲ್ಯಾಂಡ್ಸ್ಲೈಡ್ ಆಗಿರೋ ಜಾಗ ಮಕ್ಕಂದೂರು. ಅಲ್ಲೇ 25, 35 ಎಕರೆ 100 ಕಾಟೇಜ್ ಬಂದಿದೆ. ನಾವು ಒಳಗೆ ಹೋಗಿ ಎಲ್ಲ ನೋಡಿದ್ದೀವಿ. ಮತ್ತೆ ನೋಡಿ, ಇಲ್ಲಿ ನಿಮಗೆ ಒಂದು ಕಾಪಿ ಕೊಟ್ಟಿದ್ದೀನಿ ನಾನು. ಅದು ನಾವು ರೈಟ್ ಟು ಇನ್ಫಾರ್ಮೇಷನ್, ಮಾಹಿತಿ ಹಕ್ಕು ಪ್ರಕಾರ ಮಕ್ಕಂದೂರು ಗ್ರಾಮ ಪಂಚಾಯತ್ಗೆ ನಾವು ಪೇಪರ್ ಕೊಡಲಿಕ್ಕೆ ಹೇಳಿದ್ವಿ. ಸೊ ಅವರು ಎಲ್ಲ ಡಾಕ್ಯುಮೆಂಟ್ ಕೊಟ್ಟರು. JW ಮ್ಯಾರಿಯಟ್ಗೆ ಕೊಟ್ಟ ಡಾಕ್ಯುಮೆಂಟ್ ಅದೆಲ್ಲ PDO sign ಮಾಡಿ NOC ಕೊಟ್ಬಿಟ್ಟಿದ್ದಾರೆ. ಸೊ ಅದಾಯಿತು, ಓಕೆ. ಆ NOC ತಗೊಂಡು ಅವರು ಎಲ್ಲ ಬೇರೆ ಪರ್ಮಿಷನ್ ತಗೊಂಡು, ಟೂರಿಸಮ್ ಅದೆಲ್ಲ ತಗೊಂಡು. ಸೊ ಅದಾದಮೇಲೆ ನಾನು DC ಆಫೀಸ್ಗೆ ಇದು RTI ಕೇಳಿದೆ, ನಿಮ್ಮ ಕೈಯಿಂದ ನಮಗೆ ಇದ್ರದ್ದು, DC ಆಫೀಸ್ನ ನಮಗೆ ಇದ್ರದ್ದು ಪೇಪರ್ಸ್ ಕೊಡಿ ಅಂತ. DC ಹೇಳ್ತಾರೆ ಆಫೀಸು, ನಮಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅದು ನೋಡಿ, ನಿಮಗೆ ಕೊಟ್ಟಿದ್ದೀನಿ ನಾನು. ಇದು ಏನು ಪ್ರೂಫು? ಟೋಟಲ್ ಮಿಸ್ಗವರ್ನೆನ್ಸ್. ಕೊಡಗಿನಲ್ಲಿ ಏನು ಮಾತ್ರ ಏನಾದರೂ ನಡೀಬೋದು. ನಾವು ಕೇಳೋದಾದ್ರೆ ಎಲ್ಲ ಫ್ರೀ ಫಾರ್ ಆಲ್ ಆಗ್ತಾರೆ. ಒಬ್ಬರು ಹೇಳೋದು ನಮಗೆ ಕೊಟ್ಬಿಟ್ಟಿದ್ದೀನಿ, ಇನ್ನೊಬ್ರು ನಮ್ಗೆ ಗೊತ್ತೇ ಗೊತ್ತಿಲ್ಲ. ಅಷ್ಟು ದೊಡ್ಡ ರಿಸಾರ್ಟ್ 100 ಕಾಟೇಜ್ ಹಾಕೊಂಡು DC ಅವರಿಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಮತ್ತೆ ಇನ್ನೊಂದು ಟಿಂಬರ್ ಟ್ರೇಲ್ಸ್ ರಿಸಾರ್ಟ್, ಅದಕ್ಕೆ ಇದಕ್ಕಿಂತ ಮುಂಚೆ ಫೈವ್ ಸ್ಟಾರ್ ರಿಸಾರ್ಟ್ ಅಂತ ಅವ್ರನ್ನ ಇದು ಮಾಡ್ತಾರೆ, ಇದ್ರು. ಅದು ಮೋದೂರು ವಿಲೇಜ್, ಕೇಟ್ಕಲ್ ಗ್ರಾಮ ಪಂಚಾಯತ್. ಅದರಲ್ಲಿ ಭಯಂಕರ ಲ್ಯಾಂಡ್ಸ್ಲೈಡ್ ಏರಿಯಾದಲ್ಲಿ ಎಷ್ಟೆಷ್ಟೋ ಹಲವಾರು ಕಾಟೇಜಸ್ ಬಂದ್ಬಿಟ್ಟಿದೆ. ಅವ್ರ ಕೆಳಗಲ್ಲಿ ಗದ್ದೆಯಲ್ಲಿ ಅವರು ದೊಡ್ಡ ಪೂಲು, ಬೋಟಿಂಗು ಏನೆಲ್ಲ ಮಾಡಿಬಿಟ್ಟಿದ್ದಾರೆ. ಯಾರು ಪರ್ಮಿಷನ್ ಕೊಟ್ಟರು ಸ್ವಾಮಿ ನಿಮಗೆ ಇದನ್ನು ಮಾಡಲಿಕ್ಕೆ? ಮತ್ತು ಮೊನ್ನೆ ನಾವು ಇದು JW Marriott resort ಆದಮೇಲೆ ನಾವು ಗೋಪಿನಾಥ್ ಅವರು ಇದ್ದರು ನಮ್ಮ ಜೊತೆಲಿ, ಗಾಳಿಬೀಡ್ಗೆ ಹೋಗಿದ್ವಿ. ಗಾಳಿಬೀಡಲ್ಲಿ ನವೋದಯ ಹೈಸ್ಕೂಲ್ ಸಮೀಪ ಇನ್ನೊಂದು ರಿಸಾರ್ಟ್ ಬಂದ್ಬಿಟ್ಟಿದೆ. ಅದು ಅಂಡರ್ ಕನ್ಸ್ಟ್ರಕ್ಷನ್ ಇದೆ, ಸ್ಟೀಪ್ ಸ್ಲೋಪು, ಅದೆಲ್ಲ ಲ್ಯಾಂಡ್ಸ್ಲೈಡ್ ಏರಿಯಾ. ಇವಾಗ ನಾನು ಇಷ್ಟೇ ಹೇಳೋದು, ನಾವು ಎಲ್ಲ ಸುಮ್ಮನೆ ಇದು ಮಾಡ್ತಾ ಇಲ್ಲ, ಆದರೆ ಇವಾಗ ನಾಳೆ ಇದೇ ಮಳೆಗಾಲದಲ್ಲಿ ಲ್ಯಾಂಡ್ಸ್ಲೈಡ್ ಆಯಿತು ಅಂತ ಇಟ್ಕೊಳ್ಳಿ, ಆ ಲೂಸ್ ಸಾಯಿಲ್ ಅದು ಎಷ್ಟು ನೀರು ಕುಡಿಬೋದು ಅದರೊಂದು ನೆಲಗೆ ಒಂದು ತಾಕತ್ತು, ಅದಕ್ಕೆ ಇನ್ನು ಜಾಸ್ತಿ ಅದು ತಡೆಯೋಕ್ಕಾಗೋದಿಲ್ಲ, ಲ್ಯಾಂಡ್ಸ್ಲೈಡ್ ಆಗ್ತದೆ, ಆ ಕಾಟೇಜ್ ಬೀಳ್ತದೆ. ಅಲ್ಲಿ ಎಷ್ಟು ಗೆಸ್ಟ್ ಬಂದಿದ್ದಾರೆ ಪಾಪ, ಎಲ್ಲಿಯೋ ಬ್ಯಾಂಗ್ಳೂರಲ್ಲಿ ಮೋಜ್ ಮಜಾ ಮಾಡಲಿಕ್ಕೆ, ಅವರು ಸಾಯ್ತಾರೆ. ಆ ರಿಸಾರ್ಟ್ ಇಲ್ಲ ಸ್ಟಾಫು ಸಾಯ್ತಾರೆ ಪಾಪ, ಏನೋ ಹೊಟ್ಟೆಪಾಡಿಗೆ ಬಂದು ಎಂಪ್ಲಾಯ್ಮೆಂಟ್ ತಗೊಳ್ಳೋದು, ಅವರು ಸಾಯ್ತಾರೆ. ಸುತ್ತಮುತ್ತ ಗ್ರಾಮಸ್ಥರಿಗೆ ಅವ್ರಿಗೆ ಸಹ ಅದು ಪ್ರಾಣಕ್ಕೆ ಅಪಾಯ ಇದೆ. ಸೊ ನಾವು DCಗೆ ಹೇಳೋದು, ನೀವು ಆ್ಯಕ್ಷನ್ ಇನಿಷಿಯೇಟ್ ಮಾಡಿ, ಎನ್ಕ್ವೈರಿ ಮಾಡಿ. ಈ ರಿಸಾರ್ಟ್ಸ್ ಎಲ್ಲ ನಮ್ಮ ಪ್ರಕಾರ ಡೆಮಾಲಿಷ್ ಆಗಬೇಕು. ಡೆಲ್ಲಿ ಮಧ್ಯದಲ್ಲಿ ಮಲ್ಟಿ ಸ್ಟೋರಿ ಬಿಲ್ಡಿಂಗ್ ಡೆಮಾಲಿಷ್ ಆಗಿದೆ, ಕೇರಳದಲ್ಲಿ ಆ ಸಮುದ್ರ ಸಮೀಪ ಇಲ್ಲಿಗಲ್ ರಿಸಾರ್ಟ್ಸ್ ಇದೆಲ್ಲ ಡೆಮಾಲಿಷ್ ಆಗಿದೆ. ಇದು ಮಾಡಿ, ಡೆಮಾಲಿಷ್ ಮಾಡಿ.
ಕಿರಂಗಂದೂರು ಗ್ರಾಮದ ಸಮಾಜ ಸೇವಕ ಗೋಪಿನಾಥ್ ಮಾತನಾಡಿ, ಪ್ರಕೃತಿ ವಿಕೋಪವಾದ ಗ್ರಾಮಗಳಲ್ಲೇ ರೆಸಾರ್ಟ್ಗಳು ರಾಜಾರೋಷವಾಗಿ ತಲೆ ಎತ್ತುತ್ತಿವೆ ಎಂದರು. ಭತ್ತದ ಗದ್ದೆಗಳನ್ನು ಬಿಡದೆ ಕಟ್ಟಡಗಳು ನಿರ್ಮಾಣವಾಗುತ್ತಿದ್ದು, ಅನೇಕ ಬಾರಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರೂ ಪ್ರಯೋಜನವಾಗಿಲ್ಲ. ಹೊರಗಿನವರಿಂದ ಕೊಡಗು ಲೂಟಿಯಾಗುತ್ತಿದೆ ಎಂದು ಆರೋಪಿಸಿದರು. ಪ್ರವಾಸಿ ತಾಣವಾದ ಮಕ್ಕಳಗುಡಿ ಬೆಟ್ಟ ವ್ಯಾಪ್ತಿಯಲ್ಲಿ ಅಪಾಯಕಾರಿ ಪರಿಸ್ಥಿತಿ ಇದೆ. ಗ್ರಾಮಸ್ಥರ ಸ್ಥಳಾಂತರಕ್ಕೆ ಸೂಚಿಸುವ ಅಧಿಕಾರಿಗಳು ರೆಸಾರ್ಟ್ಗಳಿಗೆ ಅವಕಾಶ ನೀಡಿರುವುದು ಅಚ್ಚರಿ ತಂದಿದೆ ಎಂದು ಗೋಪಿನಾಥ್ ಹೇಳಿದರು.
ಅದು ಬೇರೆ ಜನರಿಗೆ ಉಪಕಾರ ಆಗಲಿ ಅಂತ ಯಾರು ಮಾಡಿಕೊಡ್ತಾ ಇಲ್ಲ. ಇವಾಗ ಅವ್ರು ಬೇಳೆ ಬೇಯಬೇಕು, ಅದಕ್ಕೆ ಮಾಡಿಕೊಡ್ತಿದ್ದಾರೆ, ಆಯಿತಾ? ಆ ಒಂದು ರಿಸಾರ್ಟ್ ಮಾಡಿದ ಜಾಗದಲ್ಲಿ ನಾಳೆ ದಿವಸ ಲ್ಯಾಂಡ್ ಸ್ಲೈಡ್ ಆದರೆ ಆ ಕೆಳಗಿರೋರ ಗತಿ ಏನಾಗಬೇಕು? ಪಕ್ಕದವರ ಆಸ್ತಿ ಪಾಸ್ತಿಗೆ ಏನಾಗಬೇಕು? ಹೊರಗಡೆಯವರು ಈ ಥರ ಬಂದು ಮಾಡಿ ಕೊಡಗನ್ನ ನಾಶ ಮಾಡ್ತಿದ್ದಾರೆ, ಬೇರೆ ಏನಾಗ್ತಿಲ್ಲ ಅಲ್ಲಿ. DC ಅವರು ಅಷ್ಟು ದೊಡ್ಡ ಬಿಲ್ಡಿಂಗ್ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಇದರಲ್ಲಿ ಬರ್ತಾ ಇದೆ. ಆಗ DC ಅವರು ಮತ್ತು ಬೇರೆಯವ್ರಿಗೆ ಗೊತ್ತಾಗೋದಿಲ್ವಾ ಇದು ಏನು ಮಾಡಬೇಕು, ಯಾವ ಥರ ಇದನ್ನು ತಡೆಗಟ್ಟಬೇಕು ಅಂತ ಗೊತ್ತಾಗೋದಿಲ್ವಾ? ಕೊಡಗು ಈ ಥರ ಆದರೆ ಕೊಡಗಿನ ಪರಿಸ್ಥಿತಿ ಏನು? ಇದಕ್ಕೆ ಉತ್ತರ ಯಾರು ಕೊಡ್ತಾರೆ? ಇದಕ್ಕೆ ಬೆಲೆ ಕಟ್ಟೋರು ಯಾರು? ಕೊಡಗು ಮೊದಲೇ ಒಂದು 20 ವರ್ಷ ಹಿಂದೆ ಯಾವ ಥರ ಇತ್ತು, ಇವತ್ತಿನ ಪರಿಸ್ಥಿತಿ ಯಾವ ಥರ ಇದೆ? ಇದಕ್ಕೆಲ್ಲ ಯಾರು ಕಾರಣ ಅಂದರೆ ಮೇಯ್ನಾಗಿ ಪಂಚಾಯತಿ PDO number 1 ಕಾರಣ. ಪಂಚಾಯತಿ PDOಗೆ ಹೆಡ್ ಆಗಿರೋರು ಯಾರು? CEO, ಜಿಲ್ಲಾ ಪಂಚಾಯತ್ CEO ಅವರನ್ನೇ ಮೇನ್ ಹೊಣೆಗಾರಿಕೆ ಮಾಡಬೇಕು. ಅವರಿಗೆ ಹೆಡ್ ಆಗಿರೋ ಯಾರು? ಜಿಲ್ಲಾಧಿಕಾರಿ. ಜಿಲ್ಲಾಧಿಕಾರಿ ಅವರು ಯಾಕೆ ಇದಕ್ಕೆ ಮೌನವಾಗಿದ್ದಾರೆ?
ಆಮೇಲೆ ಇವಾಗ ಟಿಂಬರ್ ಟ್ರೇಲ್ಸ್ ರಿಸಾರ್ಟ್ ಮೋದೂರ್ ವಿಲೇಜ್, ಅಲ್ಲಿ ಸಮೇತ ಅಷ್ಟೇ, ತುಂಬ ಬರೆ ಜಾಗದಲ್ಲಿ ಅದನ್ನು ಕಟ್ಟಿದ್ದಾರೆ. ಅದು ಲ್ಯಾಂಡ್ ಸ್ಲೈಡ್ ಆಗುವಂಥ ಜಾಗ. ಕೆಳಗಡೆ ದೊಡ್ಡ ಗದ್ದೆಯನ್ನು ಅವರು ವೆಟ್ಲ್ಯಾಂಡನ್ನು ಇದು ಮಾಡಿ ಕನ್ವರ್ಷನ್ ಮಾಡಿಬಿಟ್ಟು ಅಲ್ಲಿ ದೊಡ್ಡ ಒಂದು ಕೆರೆ ಥರ ನಿರ್ಮಾಣ ಮಾಡಿದ್ದಾರೆ, ಬೋಟಿಂಗ್ ಮಾಡಲಿಕ್ಕೆ, ಮೀನು ಹಿಡಿಲಿಕ್ಕೆ, ಗೆಸ್ಟ್ಗೆ ಬಂದವರಿಗೆ ಅದು ಇದು ಮಾಡಲಿಕ್ಕೆ. ಪಕ್ಕದವರಿಗೆ ಎಷ್ಟು ತೊಂದರೆ ತಾಪತ್ರಗಳಿಗೆ. ಆದರೆ ಇನ್ನು ನೆಕ್ಸ್ಟ್ ಬಂದು ನಾವು ಇದಕ್ಕೆ ವಿಸಿಟ್ ಮಾಡಿದ್ವಿ, ಯಾವ sea bird resort. Sea bird resort ಬಂದು ಮಕ್ಕಳ ಗುಡಿ ಬೆಟ್ಟ, ಒಂದು ಹಿಸ್ಟಾರಿಕ್ ಪ್ಲೇಸ್ ಅದು. ಮಕ್ಕಳ ಗುಡಿ ಬೆಟ್ಟ ಎಷ್ಟು ಚಂದ ಸುಂದರವಾಗಿದೆ ಆ ಜಾಗ. ಆ ಜಾಗದಲ್ಲಿ ಅಲ್ಲಿ ಒಂದು ರಿಸಾರ್ಟ್ನ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ. ಅದು ಲ್ಯಾಂಡ್ ಸ್ಲೈಡ್ ಏರಿಯಾದಲ್ಲಿ ಪಕ್ಕಾ ಅಂತ ಸಾಬೀತಾಗಿದೆ, ಆಯಿತಾ? ಅದಕ್ಕೆ ಸಾಕ್ಷ್ಯಾಧಾರವಾಗಿ ಇಲ್ಲಿ ಈ ನ್ಯೂಸ್ ಪೇಪರ್ಗಳಲ್ಲಿ ಬಂದಿರುವಂಥ ಒಂದು ಉದಾಹರಣೆಗಳೇ ಇದೆ. ಇಲ್ಲಿ ನೋಡಿ, ಮಕ್ಕಳ ಗುಡಿ ಬೆಟ್ಟಕ್ಕೆ ಬಳಿ ರೆಸಾರ್ಟ್ ನಿರ್ಮಾಣಕ್ಕೆ ಗ್ರಾಮಸ್ಥರು ಸಮೇತ ಆಕ್ರೋಶ ಇದು ಮಾಡಿದ್ದಾರೆ, ಮಾಡಬೇಡಿ, ಅಲ್ಲಿ ತೊಂದರೆ ಆಗ್ತಿದೆ. 2018 ಇಲ್ಲಿ ನಿರ್ಮಾಣ ಇದು ಮಾಡಬೇಕಾದ್ರೆ ಅಲ್ಲಿ ಇದು ಮಾಡಿದ್ದಾರೆ, ವಾರ್ನಿಂಗ್ ಮಾಡಿದ್ದಾರೆ, ಜನರಲ್ಲಿ ವೆಕೆಟ್ ಮಾಡಬೇಕು, ಹೆವಿ ವೆಹಿಕಲ್ ಓಡಾಡಂಗಿಲ್ಲ. ಮತ್ತೆ ಹೇಗೆ ಕನ್ಸ್ಟ್ರಕ್ಷನ್ ಮಾಡ್ತಿದ್ದಾರೆ ಇವತ್ತಾದರೂ? ಅಲ್ಲಿ ಯಾವ ಥರ, ಯಾವ ರೀತಿಯಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ? ಆಗ ಸುಮ್ಮನೆ ಪೇಪರ್ನಲ್ಲಿ ಅಲ್ಲ, ಮೀಡಿಯಾದಲ್ಲಿ ಹಾಕೋದು, ಆಮೇಲೆ ಒಂದು ಕಾನೂನು ಮಾತ್ರ ಒಂದು ಲೆಕ್ಕಕ್ಕೆ ಮಾತ್ರ ಮಾಡೋದು.
ಗೋಷ್ಠಿಯಲ್ಲಿ ಕಿರಂಗಂದೂರು ಗ್ರಾಮಸ್ಥರಾದ ಕೆಜಿ ನಿತಿನ್, ಎಸ್ಸಿ ಗಿರೀಶ್, ಕಿರಂಗಂದೂರು ಗ್ರಾಮಾಡಳಿತ ಮಂಡಳಿಯ ಅಧ್ಯಕ್ಷ ಸಿಕೆ ಚಿದಾನಂದ ಮತ್ತು ಕಾರ್ಯದರ್ಶಿ ಬಿಬಿ ರಶೀನ್ ಕುಮಾರ್ ಉಪಸ್ಥಿತರಿದ್ದರು.